ನಮಸ್ಕಾರಗಳನ್ನು ಹೇಳುತ್ತಾ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭ ಶುಭಕಾಮನೆಗಳು. ಈ ಸಮಾರಂಭ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಾನ್ಯರೇ, ಇವತ್ತು ಈ ಕಾರ್ಯಕ್ರಮ ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ನಾನು ಅಂದ್ಕೊಂಡಿನಿ. ಈ ಸ್ವತಂತ್ರ ಉತ್ಸವದ ಸಂದ ಸಂದರ್ಭದಲ್ಲಿ ಪ್ರೊಫೆಸರ್ ಕೆ ಜಿ ಕುಂದನ್ಗಾರ್ ಅವರ ಬದುಕು ಮತ್ತು ಬರಹದ ಬಗ್ಗೆ, ನೇಮಿನಾಥ್ ಕಲ್ಲಪ್ಪ ಅವರ ಇಂಚಲಿಯವರ ದತ್ತಿನಿಧಿ ಕಾರ್ಯಕ್ರಮ ಮತ್ತೆ ಗೌರವ ಸನ್ಮಾನಿತರಾಗಿರ್ತಕ್ಕಂಥ ವಿಠಲ್ ಸ ಸತ್ಪುತಿ ಅವರ ಒಂದು ಸನ್ಮಾನ ಕಾರ್ಯಕ್ರಮ, ಪ್ರೊಫೆಸರ್ ಕೆ ಜಿ ಕುಂದನ್ಗಾರ್ ಬಗ್ಗೆ ವಿಸ್ತೃತವಾಗಿ ಅವರ ಬದುಕು, ಅವರ ಜೀವನ ಕುರಿತು ಬಹಳ ಎಳೆ ಎಳೆಯಾಗಿ ಬಿಡಿ ಬಿಡಿಯಾಗಿ ಸಾದರಪಡಿಸಿದಂಥ ಸೋದರರಾಗಿರ್ತಕ್ಕಂಥ ಕೋಟಿನ್ ದೊಡ್ಡವರೇ, ಇನ್ನೊಂದು ನಮ್ಮ ನ್ಯಾಯವಾದಿಗಳು ಜೀವನಿ ಸರ್ ಅವರು ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಸುಶ್ರಾವ್ಯವಾಗಿ ಮಧುರ ಕಂಠದಿಂದ ತಮ್ಮ ಗಾಯನವನ್ನು ಸಾದರಪಡಿಸಿದಂಥವರು. ಬಹಳ ಅರ್ಥಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ನನಗೆ ಬಹಳ ಸಂತಸ ಆಗಿದೆ, ಬಹಳ ಬಹಳ ಖುಷಿಯಾಗಿದೆ. ಈ ಕಾರ್ಯಕ್ರಮ ಚಿಕ್ಕದಿದ್ರು ಬಹಳ ಚೊಕ್ಕಟ್ಟಾಗಿ ಸುಂದರವಾಗಿ ಇದು ಯಶಸ್ವಿಯಾಗಿದೆ. ಕೆ ಜಿ ಕುಂದನ್ಕಾರ್ ಅವರ ಬಗ್ಗೆ ನಾನು ಓದಿದ ಹಾಗೆ ಇವರೊಬ್ಬರು ಇಪ್ಪತ್ತನೇ ಶತಮಾನದ ಅಣ್ಣನವರು, ಜೊತೆಗೆ ಬಹಳ ಶ್ರಮಜೀವಿಯಾಗಿರ್ತಕ್ಕಂಥ ಮಹಾಪುರುಷರು, ಪುಣ್ಯಪುರುಷರು. ಇವರಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳ ಬಗ್ಗೆ ನಾನು ಹೇಳಬೇಕಾಗಿತ್ತಂದ್ರೆ, ಇವರಲ್ಲಿ ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ತತ್ವ ಇತ್ತು. ಶ್ರದ್ಧೆ, ಸತ್ಯ, ಆದರ್ಶ, ದಣಿವರಿಯದ ಮುಪ್ಪರಿಗೊಂಡಂತ ಒಬ್ಬ ಪುಣ್ಯ ಪುರುಷ. ಅಷ್ಟೇ ಅಲ್ಲದೆ ಇವರನ್ನ ಯಾವಾಗಲೂ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ.
ಈ ಕೆ ಜಿ ಕುಂದನ್ಗಾರ ಬಗ್ಗೆ ಇನ್ನೊಂದು ಮಾತು ಹೇಳಬೇಕಾಗಿತ್ತಂದ್ರೆ, ಇವರು ವಿದ್ಯಾರ್ಥಿಗಳಿಗೆ ಒಬ್ಬ ಆದರ್ಶ ಉಪನ್ಯಾಸಕರು, ಅಧ್ಯಾಪಕರಾಗಿ, ಪೋಷಕರಾಗಿ, ತಂದೆಯಾಗಿ, ಗೆಳೆಯನಾಗಿ ಇವರು ಶಿಕ್ಷಣವನ್ನು ನೀಡಿದಂಥವರು. ಇವರು ಕೆ ಜಿ ಕುಂದನ್ಗಾರ್ ಬಗ್ಗೆ ನಾವು ಓದುತ್ತಾ ಓದುತ್ತಾ ಹೋದಾಗ ಒಬ್ಬರು ಪಶ್ಚಿಮ ಬಂಗಾಳದ ಒಬ್ಬ ಯುವಕ ನೆನ ನೆನಪಾಗ್ತಾನೆ. ಈ ಕೆ ಜಿ ಕುಂದನ್ಗಾರು ಉತ್ತರ ಕರ್ನಾಟಕದಲ್ಲಿ ಬಹಳ ಶೈಕ್ಷಣಿಕವಾಗಿರ್ತಕ್ಕಂಥ ಒಂದು ಚಿಂತನೆಯನ್ನು ಇಟ್ಟುಕೊಂಡಂಥವ್ರು, ಸಾಮಾಜಿಕವಾಗಿರ್ತಕ್ಕಂಥ ಕಳಕಳಿ ಉಳ್ಳಂಥವ್ರು. ಒಂದು ಘಟನೆ ಏನು ನೆನಪಾಗ್ತದಂದ್ರೆ, ಪಶ್ಚಿಮ ಬಂಗಾಳದಾಗ ಒಂದು ಸಣ್ಣ ಮಧ್ಯಮದ ಕುಟುಂಬ. ಆ ಕುಟುಂಬದಾಗ ಒಬ್ಬ ವಿದ್ಯಾರ್ಥಿ ಶಾಲೆಗೆ ಹೋಗ್ತಿರ್ತಿರ್ತಾರೆ. ಹೋಗುವಾಗ ಮೇಷ್ಟ್ರು ತಮ್ಮ ಮತ್ತು ನಿಂದ ಸ್ಕೂಲ್ ಫೀಸ್ ತುಂಬಿಲ್ಲ, ತುಂಬಬೇಕು ನೋಡು ಅಂತ ಮೇಷ್ಟ್ರು ಹೇಳ್ತಿರ್ತಾರೆ. ಅವಾಗ ಅಪ್ಪ ತಿರ್ಕೊಂಡಿರ್ತಾರೆ. ಅವನ್ ತೆಗೆ ಹೋಗಿ ಅವ ಮತ್ತು ನಮ್ಮ ಮೇಷ್ಟ್ರ ಸಾಲಿ ಫೀಸ್ ತುಂಬಂದಾರ, ತಮ್ಮ ತುಂಬುನು ಗಪ್ಪ ಇನ್ನೊಂದು ಎರಡು ದಿವಸ ಹೋಗ್ಲಿ ಅಂತ. ಅವಾಗ ಹುಡುಗನಿಗೆ ಕಷ್ಟದಾಗ ಸಾಲಿ ಕಲ್ತಿರ್ತದ. ಮತ್ತೆ ಒಂದು ಎರಡು ತಿಂಗಳು ಬಿಟ್ಟು ಹೋಗೋಣ, ಮತ್ತೆ ಮೇಷ್ಟ್ರ ಏ ತಮ್ಮ ಮತ್ತೆ ಮೊನ್ನೆ ಹೇಳಿನಿಲ್ಲ, ಮತ್ತೆ ಪಿಜ್ಜಾ ತುಂಬಿಲ್ಲ, ಮತ್ತೆ ಫೀಸ್ ತುಂಬಬೇಕು ನೋಡ. ಅವನ್ ತೆಗ ಮತ್ತೊಂದು ಅಮ್ಮ ಮತ್ತು ಎಲ್ಲ ಊರೊಳಗೆ ಮಾಸ್ತರ್ ಅಂತಾನೆ ಫೀಸ್ ಕೇಳಾಕತ್ತಾನ, ಮತ್ತೆ ಹೆಂಗಾರ ಮಾಡಿ ಫೀಸ್ ಅಂತ. ಇಲ್ಲಪ್ಪ, ಆ ಕಡೆ ಈ ಕಡೆ ಎಲ್ಲ ಹೋದ್ನಿ, ಯಾರು ನನಗೆ ದುಡ್ಡು ಕೊಡಲಿಲ್ಲ, ಮತ್ತು ತಂದೆನೂ ಇಲ್ಲ, ದುಡ್ಯಾವ ಇಲ್ಲ ಅಂದ ಬಳಕ ಸ್ವಲ್ಪ ಕಷ್ಟ ಆಗ್ತೈತಿ, ಮುಂದಿನ ಸಲ ಹೋಗ್ತೀವಿ ಅಂತ ಹೇಳಿದ್ರು ಮೇಷ್ಟ್ರು. ಅವಾಗ ಮತ್ತೆ ಒಂದು ಎರಡು ತಿಂಗಳು ಹೋಗೋಣ, ಏ ತಮ್ಮ ಎಷ್ಟು ಸಲ ಹೇಳೋದು ನಿನಗೆ ಸಾಲಿ ಫೀಸ್ ತುಂಬೋದು, ನಾವು ಹೆಂಗೆ ಸಾಲಿ ನಡೆಸಬೇಕು? ಆ ಹುಡುಗನ ಮನಿ ಪರಿಸ್ಥಿತಿ ಗೊತ್ತಿಲ್ಲಾಗಿತ್ತು ಮಾಸ್ಟರಿಗೆ. ಅವಾಗ ಅವ ಅಮ್ಮ ಹೆಂಗಾರ ಮಾಡಿ ನೀ ಹಿಂಗೆ ಮಾಡ್ಬೇಕು ನನ್ನ ಫೀಸ್ ತುಂಬ ಬಾ ತಮ್ಮ ಹಿಂಗೆಲ್ಲ, ಮತ್ತು ನಮ್ಮದ ಮನೆತನ ನಡೆದ ಕಷ್ಟ ಐತಿ, ಮತ್ತು ಏನು ಒಂದು ತಾಳಿ ಐತಿ, ಆ ತಾಳಿ ತಗೊಂಡು ಹೋಗ ಮಾರ, ಅದು ಮಾರಿ ಏನು ಮಾಡ ಸಾಲಿ ಫೀಸ್ ತುಂಬ. ಅವಾಗ ಹುಡುಗ ಅವ ಅದೇ ಆಗತ್ತ ಇಲ್ಲ, ಮತ್ತು ಪರಿಸ್ಥಿತಿ ಹಂಗೆ ಬಂದಾಗ ಏನಾರ ಮಕ್ಕಳು ಸಾಲಿ ಕಲ್ಸಬೇಕಲ್ಲ. ಅವು ಹೋಗಿ ಹೋಗಿ ಬಂಗಾರ ಮಾರಿ ಹುಡುಗ ರೊಕ್ಕ ಕೊಟ್ಟಳು. ಹುಡುಗ ಹೋದ, ಸರ್ ನನ್ನ ಫೀಸ್ ತಗೋರಿ ನೀವು.
ಸಾಲಿ ಫೀಸ್ ತಗೊಂಡಂತ ಅವು ಒಂದು ಮಾತು ಹೇಳಂತ, ತಮ್ಮ ನಾವು ಕಷ್ಟದಾಗ ಅದೀವು, ಅಪ್ಪಿಲ್ಲ ಅಪ್ಪಿಲ್ದ ಮಗ ಇದೀನಿ, ಮತ್ತ ನಿನ್ನ ಮ್ಯಾಗ ನಾನು ಬದುಕದ, ಅದಕ್ಕೆ ನೀ ಏನು ಮಾಡ್ಬೇಕ, ಚೆನ್ನಾಗಿ ಕಷ್ಟ ಕಷ್ಟ ನೀವು ಓದಬೇಕು ನೋಡಪ್ಪ ನೀನು, ಅವ್ವ ನಿನ್ನ ಮಾತು ಎಂದು ನಾ ಮೀರಂಗಿಲ್ಲ ಅಂತ ತಿಳ್ಕೊಂಡು ಆ ಹುಡುಗಿ ಹೆಂಗ್ ಸಾಲಿ ಕಲ್ತಲ್ಲ, ಭಾಳ ಕಷ್ಟ ಬೆವರಿನ ಮನುಷ್ಯ ಅದ. ಹಂಗ ನಮ್ಮ ಉತ್ತರ ಕರ್ನಾಟಕದಾಗ ಬೆವರಿನ ಮನುಷ್ಯ ಯಾರಪ್ಪ ಅಂತಂದ್ರ ಕೆ ಜಿ ಕುಂದನಗಾರ. ನಿಮ್ಗೆ ಹೇಳ್ಬೇಕಂದ್ರೆ ಆ ಹುಡುಗಿ ಹೆಂಗ ಸಾಲಿ ಕಲ್ತು ನಿಮ್ಗೆ ಹೇಳ್ಬೇಕಂದ್ರ ಅವ್ವ ಮಾತು ಕೇಳಿ ಎಷ್ಟು ಕಷ್ಟಪಟ್ಟು ಕಲ್ತ ಕಲ್ತ ಪಿ ಯು ಸಿ ಮುಗಿಸಿದ, ಡಿಗ್ರಿ ಮುಗಿಸಿದ, ಪಿ ಜಿ ಮುಗಿಸಿದ. ಮುಗಿಸಿದ ನಂತರ ಏನ್ ಮಾಡಿದಂದ್ರ ನೌಕರಿ ಹೈತಿತ್ತು ಆ ಹುಡುಗನಿಗೆ. ನೌಕರಿ ಹೈತ ನಂತರ ಮೊದಲನೇದ ಸಂಬಳ ವೇತನ ಬಂತಲ್ಲ, ಅವ ಖರ್ಚು ಮಾಡ್ಲಿಲ್ಲ ವೇತನದ ಮೊದಲನೇ ಸಂಬಳ. ಸಂಬಳ ತಗೊಂಡು ಹೋಗಿ ಪತ್ತಾರ ಅಂಗಡಿಗೆ ಹೋದಂತ, ನಮ್ಮ ಚಲೋ ಹಂಗೆ ಒಂದು ಬಂಗಾರ ತಾಳಿ ಮಾಡಿಕೊಡಪ್ಪ. ಅವಾಗ ಬಂಗಾರ ತಾಳಿ ಮಾಡ್ಕೊಂಡ ಬಾಕ್ಸ್ ಹಾಕೊಂಡ ಮನಿಗೆ ಹೋದಂತ, ಅವ್ವ ಬಾಯಿಲಿ ನಿನ್ ಕಾಲು ಬೀಳ್ತೀನಿ ಕಾಲು ಬೀಳ್ತನ, ಮತ್ತ ಇದೇನೋ ನಿಂಗೆ ಉಡುಗೊರೆ ತಂದೇನು ತಗೋ. ಕಾಲು ಬಿದ್ದಂತ ಬಿದ್ದ ನಂತರ ಆ ಬಂಗಾರ ತಾಳಿ ಮಾಡಿ ಅವು ಕೂಡ ಏನ್ ತಂದೆಪ್ಪ ಅಮ್ಮ, ಒಂದು ಕಾಲಕ್ಕೆ ನನ್ನ ಸಾಲಿ ಸಂಬಂಧ ನೀನ್ ತಾಳಿ ಮಾಡಿದಲ್ಲ, ಈಗ ನನ್ನ ನೌಕರಿ ಐತೈತಿ, ಮೊದಲನೇ ಪಗಾರದಾಗ ನಿಂಗೆ ತಾಳಿ ಮಾಡ್ತಾನೆ. ಏ ಹುಚ್ಚಪ್ಪ, ಇದ್ಯಾಕೆ ಮಾಡಕ್ ಹೋಗಿದ್ದೆ, ನಿನ್ನ ಕಷ್ಟ ಯಾರಿಗೆ ಬರಬಾರ್ದು, ನೀ ಸಾಲಿ ಏನ್ ಕಲ್ತಿಲ್ಲ, ನಿನ್ನ ಕಷ್ಟ ಯಾರಿಗೆ ಬರಬಾರ್ದು, ಹಂಗೆ ಏನಾದ್ರೂ ಈ ಬಂಗಾರ ಮತ್ತೆ ಇನ್ನುಳಿದ ನಿನ್ನ ಸಂಬಳ ಕೂಡಿಸಿ ನಿನ್ನಗೆ ಏನ ಏನ್ ತಿಳಿದು ಒಂದು ಸಾಲಿ ತೆಗಿ ಅಂತ ಅವ್ರವ್ ಹೇಳಂತ. ಹಂಗ ಹುಡುಗ ಏನ್ ಮಾಡಿದಂತ, ಅವು ಕೊಟ್ಟ ಬಂಗಾರ ಕೊಟ್ಟ, ಆದ್ರೆ ತನ್ನೆಲ್ಲ ವೇತನವನ್ನ ಎಲ್ಲ ಇಟ್ಟುಕೊಂಡ ಆ ಭಾಗದಾಗ ಒಂದು ಯೂನಿವರ್ಸಿಟಿ ತೆಗೆದ ಹುಡುಗ. ಆ ಹುಡುಗ ಯಾರಪ್ಪ ಅಂದ್ರ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅಂತ. ಹಂಗ ಇವ್ರು ನಮ್ಮ ಉತ್ತರ ಕರ್ನಾಟಕದಾಗ ಅಪ್ಪಟ ಕುಂದನ್ ಅಂದ್ರೆ ಅಪ್ಪಟ ಚಿನ್ನ. ಇವ್ರ ಬದುಕು ಹೆಂಗಿತ್ತಂದ್ರೆ ಕಷ್ಟದಾಗಿತ್ತು. ನಾವು ಭಾಳ ಓದಿನವ್ರು, ಭಾಳ ಕಷ್ಟದಾಗಿತ್ತು. ಅವ್ರು ಸರ್ ಭಾಳ ವಿಸ್ತೃತವಾಗಿ ಹೇಳಿ ಬಿಡಿಸ್ಕೊತಾರೆ, ಭಾಳ ಕಷ್ಟ ಇತ್ತು ಅವ್ರು. ಆ ಒಂದು ಕೆಸರಿನಾಗ ಹೆಂಗ ಕಮಲ ಅರಳ್ತದ ಹಂಗ ಇವರ ಬಡತನದಾಗ ಅರಳಿ ಇಲ್ಲಿ ಸುವಾಸನೆ ಈ ಭಾಗ ನೀಡಿದಾರಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ನಾವು ಏನ್ ಬೇಕಂದ್ರ ಅಷ್ಟಲ್ಲದೆ ಮತ್ತ ಇವರು ಎಷ್ಟೋ ಇವ್ರ ಕೈಯ ವಿದ್ಯಾರ್ಥಿಗಳು ಬೆಳೆದ. ಇವತ್ತು ನಾವು ಹೇಳಿದ ಡಿ ಸಿ ಪೌಟಿ ಅವರಾಗ್ಲಿ, ಬಿ ಡಿ ಜತ್ತಿ ಅವರಾಗ್ಲಿ, ಪಿ ಟಿ ಶಾಸನರಾಗ್ಲಿ, ಇನ್ನೂರು ಸ ಸ ಮರವಾಳ ಆಗ್ಲಿ, ಇನ್ನ ಹಲವಾರು ಮಂದಿ ಇವರ ಶಿಕ್ಷಕರಾಗಿದ್ದಾರೆ, ಆಮೇಲೆ ವಿದ್ಯಾರ್ಥಿಗಳಾಗಿದ್ದಾರೆ, ರಾಜ್ಯಪಾಲರಾಗಿದ್ದಾರೆ, ರಾಷ್ಟ್ರಪತಿ ಆಗಿದ್ದಾರೆ, ಎಷ್ಟೆಷ್ಟೋ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಿಸಿಕೊ ಅಲಂಕರಿಸಿದ್ದಾರೆ. ಜೊತೆಗೆ ಇನ್ನೊಂದು ಮಾತು ಹೇಳಬೇಕಂದ್ರೆ ಈ ಭಾಗಕ್ಕೆ ಈ ಆನೆ ಉಪಾಧ್ಯಾಯ ಅವರು ಮತ್ತು ಕೆ ಜಿ ಕುಂದನ್ಗಾರರು ಈ ಭಾಗಕ್ಕೆ ಎಷ್ಟೋ ಸಾಹಿತಿಗಳನ್ನ, ಎಷ್ಟೋ ಬರಹಗಾರರನ್ನ, ಎಷ್ಟೋ ಉದಯೋನ್ಮುಖ ಕವಿಗಳನ್ನ ಬೆಳೆಸಿದ್ದಾರೆ ನೀವು ಹೇಳ್ಬೇಕಂದ್ರೆ. ಅದಕ್ಕಾಗಿ ಇಲ್ಲಿ ನಾವು ಏನು ನೆನ ಯಾರನ್ನ ನೆನೆಸ್ಬೇಕಂದ್ರ ಆನೆ ಉಪಾಧ್ಯಾಯವ್ರನ್ನ ನೆನೆಸ್ಬೇಕಾಗ್ತದೆ. ಹಾ, ಆಮೇಲೆ ಮುಂದೆ ನಾವು ಕೆ ಜಿ ಕುಂದನ್ಗಾರ ಮಿರ್ಜಿ ಅಣ್ಣಾರಾಯರು ಈ ಭಾಗಕ್ಕೆ ಈ ಮೂರು ಮಂದಿ ಅಂದ್ರೆ ಹೆಂಗಂದ್ರ ಒಂದ್ ರೀತಿ ಪಂಪ ರನ್ನ ಪಂಪ್ ಇದ್ದಂಗ ಈ ಭಾಗಕ್ಕೆ. ಆ ರೀತಿ ಅವರು ಕೆಲಸ ಮಾಡಿದ್ದಾರೆ. ಜೊತೆಗೆ ಈ ಕೆ ಜಿ ಕುಂದನಗಾರ ಮತ್ತು ನೇಮಿನಾಥ ಕಲ್ಲಪ್ಪ ಇಂಚಲ್ ಅವರ ಏನ್ ಮಾಡ್ಬೇಕಂದ್ರೆ ಇವರ ಯೂನಿವರ್ಸಿಟಿ ಒಳಗ, ಈ ಅಟಾನಮಸ್ ಕಾಲೇಜ್ ಒಳಗ ಇವರ ಒಂದು ಜೀವನ ಚರಿತ್ರೆ ಇಡಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಈ ಕೆ ಜಿ ಕುಂದನಗಾರ ಅಂದ್ರೆ ಯಾರು, ನೇಮಿನಾಥ ಕಲ್ಲಪ್ಪ ಅಂದ್ರೆ ಯಾರು ಓದಬೇಕು ಜನ. ವಿದ್ಯಾರ್ಥಿಗಳು ಓದಿದಾಗ ಅವರ ಒಂದು ಒಂದು ಜೀವನ ಚರಿತ್ರೆ ಗೊತ್ತಾಗ್ತದೆ ಅಂತಕ್ಕಂಥ ಇಲ್ಲಿ ಮಾತನ್ನ ಹೇಳಿ ಇಲ್ಲಿ ಇಲ್ಲಿ ಹೇಳಿ ಇಲ್ಲಿ ನಮ್ಮ ಮೆಣಸಿಕಾಯಿ ಸರ್ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು. ಮೆಣಸಿಕಾಯಿ ಸರ್ ಅಂದ್ರೆ ಅವರು ನಮ್ಮದ ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಉತ್ತರ ಭಾರತದಾಗ ಉದಯೋನ್ಮುಖ ಬರಹಗಾರರನ್ನ, ಸಾಹಿತಿಗಳನ್ನ, ಕವಿಗಳನ್ನ ಬೆಳೆಸ್ತಾರೆ. ದಕ್ಷಿಣ ಭಾರತದಾಗ ಈ ಈ ಸಂಸ್ಕೃತಿ ಬಹಳ ಕಡಿಮೆ ಅದ ಅನಿಸ್ತದ. ಅವ್ರಂದ್ರ, ಸರ್ ನೀವು ಬೆಳಗಾವಿ ಬಂದು ಇಪ್ಪತ್ತೈದು ವರ್ಷ ಆತು, ಮತ್ತೆ ಯಾವ ಕಾರ್ಯಕ್ರಮದಾಗ ನಾ ಎಲ್ಲಾ ಕಾರ್ಯಕ್ರಮದಾಗ ಯಶಸ್ವಿ ಮಾಡ್ತೀನಿ ಮೇಡಮ್. ಫಸ್ಟ್ ಎಲೆಕ್ಷನ್ ಮಾಡ್ಬೇಕಾದ್ರೆ ನಾ ಪೋಲಿಂಗ್ ಸ್ಟೇಷನ್ ಮೆಮ್ ಮಹೇಶ್ ಗುರಣ್ಗೌಡರು ನಾವು ಫಸ್ಟ್ ಇದಾಗಿದ್ವಿ ನಾವು ಇಲ್ಲಿ ಇದ್ರಾಗ ಹಳಿ ಮಹಾನಗರ ಪಾಲಿಕೆದಾಗ. ಯಾಕಂದ್ರ ನಾವು ಎಲೆಮರೆ ಕಾಯಿಯಾಗಿ ಇದ್ದುಕೊಂಡ್ರೆ ಬೆಳಗಾವಿ ಬೆಳಗಾವಿ ನಗರದಾಗ ಆರ್ ಎಸ್ ಕಾಲೇಜಾಗ ಜನಪದ ಜಾತ್ರೆ ಅಂತ ನಿಮ್ಗೆ ಹೇಳ್ಬೇಕಂದ್ರೆ ಜನಪದ ಜಾತ್ರೆ ಕನ್ನಡ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಅದಕ್ಕಾಗಿ ಕನ್ನಡ ಕಟ್ಟುವಂತ ಕೆಲಸ, ಕನ್ನಡ ನಿರ್ಮಾಣ ಮಾಡುವಂತ ಕೆಲಸ ಆ ಆ ಕಾಲಕ್ಕೂ ನಡೀತು. ಆದ್ರೆ ಈ ಕಾಲಕ್ಕೂ ನಮ್ಮ ಮೇಡಮ್ ಒಂದು ಮುಖಂಡತ್ವದಾಗ ಹತ್ತು ವರ್ಷ ಬಹಳ ಅದ್ದೂರಿಯಾಗಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದ್ದಾವೆ. ಅವ್ರ ಜೊತೆಗೆ ನಾವಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ಮಿನ್ಸ್ಕ್ಯಾ ಸರ್ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅನೇಕ ಅನೇಕ ಧನ್ಯವಾದಗಳು. ಮತ್ತು ಈ ಕನ್ನಡ ಸಾಹಿತ್ಯ ಒಂದು ಬೆಳಗಾವಿ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ತುಂಬಾ ಅರ್ಥಪೂರ್ಣವಾಗಿ ಅತಿಥಿಪರ ನುಡಿಗಳನ್ನು ಆಡಿದ ಪ್ರೊಫೆಸರ್ ಸಿ ಶಶಿಕಾಂತ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಅವರಿಗೆ ಸನ್ಮಾನ. ಬಾಳಗೌಡ ದೊಡ್ಡಬಂಗಿ ಸರ್ ಅವರು ಒಂದು ಹಾಡನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಸರ್, ಮೇಡಮ್ ಒಂದು ಹಾಡು ಹಾಡ್ತಾರೆ. ನೀವು ಹಾಡ್ಬೇಡಿ, ಮತ್ತೆ ಲೈನ್ ಸಿಗ್ತೀನಿ.
Hello, hello.